ಎಲ್ರಿಗೂ ನಮಸ್ಕಾರ. ನಾನು ಆನಂದ್ ಪಾರಕೋಟ್ ಅಲಿಯಾಸ್ ಕಂಸಾಳೆ ಅಪ್ಪಣ್ಣ. ಹೌದು, ಬಹುತೇಕ ಜನರಿಗೆ ನನಗೆ ಗೊತ್ತಿರೋದು ಅಥವಾ ನನ್ನ ಪರಿಚಯ ಆಗಿರೋದು ಕಂಸಾಳೆ ಮೂಲಕ. ಆದರೆ ನಾನು ಈ ಕಲಾ ಜೀವನಕ್ಕೆ ಕಾಲಿಟ್ಟಿದ್ದು ಕಂಸಾಳೆ ಮೂಲಕ ಅಲ್ಲ, ನಾಟಕಗಳ ಮೂಲಕ, ಮೂಲತಃ ಬೀದಿ ನಾಟಕಗಳ ಮೂಲಕ. ಹೌದು, ನಮ್ಮ ಗುರುಗಳಾದಂಥ ಜಯತೀರ್ಥರವರ ಗರಡಿಯಲ್ಲಿ ಮೊದಲು ಬೀದಿ ನಾಟಕಕ್ಕೆ ಅಂತ ನಾನು ಸೇರ್ಕೊಂಡವನು. ನನಗೆ ಜಯತೀರ್ಥರನ್ನ ಪರಿಚಯ ಮಾಡಿಕೊಟ್ಟಿತ್ತು ನನ್ನ ಗೆಳೆಯ ಮಂಜುನಾಥ್ ಎಂ ಎಸ್. ಹಾಂ, ಮಂಜು ಮತ್ತು ನಾನು ಕ್ರೈಸ್ಟ್ ಕಾಲೇಜ್ ಓದೋ ಸಮಯಗಳಲ್ಲಿ ಕಾಲದಲ್ಲಿ ಎನ್ ಎಸ್ ಎಸ್ ಗೆಳೆಯರಾಗಿದ್ವಿ. ಎನ್ ಎಸ್ ಎಸ್ ಕ್ಯಾಂಪ್ ಅಂತ ಹೇಳಿ ಹತ್ತು ದಿನದ ಕಾಲ ಹಳ್ಳಿಗಳು ಹೋಗ್ತಾ ಇದ್ವಿ ಕ್ರೈಸ್ಟ್ ಕಾಲೇಜಿನಿಂದ. ಆಗ ಸಂಜೆ ಆದರೆ ಸಾಯಂಕಾಲ ಆರರಿಂದ ಎಂಟು, ಎಂಟೂವರೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮ, ಕಲ್ಚರಲ್ ಈವ್ನಿಂಗ್ ಮಾಡ್ತಾ ಇದ್ವಿ. ಬಹುತೇಕ ಎಂಟರ್ಟೈನ್ಮೆಂಟ್ ಇರ್ತಿತ್ತು, ಜೊತೆಗೇನೆ ಒಂದಷ್ಟು ಮೌಲ್ಯಗಳ ಕುರಿತಂಥ ನಾಟಕಗಳು, ಮೂಕಾಭಿನಯಗಳು ಇವನ್ನೆಲ್ಲ ಮಾಡ್ತಿದ್ವಿ. ಆ ಥರ ನನಗೆ ನನ್ನ ಕಲೆಯನ್ನು ಅಥವಾ ನನ್ನ ಪ್ರತಿಭೆಯನ್ನು ಆಚೆ ಹಾಕೋದಕ್ಕೆ ಒಂದು ಸಂದರ್ಭ ಸಿಕ್ತು. ಆ ಒಂದು ಕ್ಯಾಂಪಲ್ಲಿ ನಾನು ಮಂಜುನಾಥ್ ಎಂ ಎಸ್ ಒಂದೇ ಗ್ರೂಪಲ್ಲಿದ್ವಿ, ಒಂದೇ ಟೀಮಲ್ಲಿದ್ವಿ. ಅಲ್ಲಿ ನಮ್ಮಿಬ್ಬರ ಪರಿಚಯ ಆದಮೇಲೆ ಮಂಜುನೇ ನನ್ನನ್ನು, ಆನಂದ ಬಾರೋ, ನಾವು ಒಂದು ತಂಡದಲ್ಲಿದ್ದೀವಿ, ಮಾಧ್ಯಮ ಬೀದಿ ನಾಟಕ ತಂಡ ಅಂತ ಹೇಳಿ, ಅಲ್ಲಿ ಜಯತೀರ್ಥರು ಅಂತ ನಮಗೆಲ್ಲ ಮಾರ್ಗದರ್ಶಕರಾಗಿದ್ದಾರೆ ಅಂತ ಹೇಳ್ದ. ಸರಿ, ಕ್ಯಾಂಪಿಂದ ಬಂದಮೇಲೆ ಒಮ್ಮೆ ಮೊದಲನೇ ಬಾರಿ ನಮ್ಮ ಗುರುಗಳನ್ನ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಭೇಟಿ ಆದೆ. ಅವರೆಲ್ಲ ಯಾವುದೋ ಒಂದು ಬೀದಿ ನಾಟಕದ ಸಲುವಾಗಿ ಉತ್ತರ ಕರ್ನಾಟಕದ ಕಡೆ ಹೋಗಿದ್ರು. ಅದಾದ ಮೇಲೆ ಮೊದಲ ಬೀದಿ ನಾಟಕ ಕಪ್ಪು ಅನ್ನೋದು, ಬ್ಲ್ಯಾಕ್, ಅದು ಮಲ್ಲೇಶ್ವರಂ ಗ್ರೌಂಡ್ಸಲ್ಲಿ ಆಯೋಜನೆ ಮಾಡಲಾಗಿತ್ತು, ಒಂದು ಬೀದಿ ನಾಟಕಗಳ ಕಾಂಪಿಟೇಷನ್ ಥರ. ಅಲ್ಲಿ ನಮ್ಮ ಮಾಧ್ಯಮ ಬೀದಿ ನಾಟಕ ತಂಡ ಭಾಗವಹಿಸಿತ್ತು. ಆಗಲೇ ನಾನಂತೂ ವೈಲ್ಡ್ ಕಾರ್ಡ್ ಎಂಟ್ರಿ ನಂದು ತಂಡಕ್ಕೆ. ನಮ್ಮ ಈಗಿನ ಡ್ರಾಮಾ ಜೂನಿಯರ್ಸ್ನ ಮೂಲ ತರಬೇತುದಾರರು ಅಥವಾ ಮೆಂಟರ್ ಆಗಿರುವಂಥ ಮಂಜುನಾಥ್ ಎಂ ಬಡಿಗೇರವರು, ಸೂರಜ್ ವಕೀಲರೀಗ, ದಯಾನಂದ ಅಂತ ಹೇಳಿ ಈಗ ಸರ್ಕಾರದಲ್ಲಿ ಉನ್ನತ ಪದವಿಯಲ್ಲಿದ್ದಾರೆ, ಇನ್ನೊಂದಷ್ಟು ಸುಕುಮಾರ್ ಅವರು, ಮಾರ್ಕಳ್ಳಿ ಅವರು, ಮಂಜು ಇನ್ನೊಬ್ರು, ವಿನೋದ, ಇವರೆಲ್ಲರೂ ಆಲ್ರೆಡಿ ಆ ಟೀಮಲ್ಲಿದ್ದರು. ನಾನು ಹಾಗೆ ಹೀಗೆ ನುಸುಳ್ಕೊಂಡೆ. ಬಟ್ ಜಯತೀರ್ಥ ಅನ್ನೋ ಒಂದು ಅದ್ಭುತ ಪ್ರತಿಭೆ, ಅವ್ರು ಕಟ್ಟಿಕೊಟ್ಟಂತಹ ಈ ಒಂದು ಜೀವನ, ಅವ್ರಿಗೆ ನಾನು ಜೀವನವೆಲ್ಲ ಚಿರಋಣಿ. ಜಯತೀರ್ಥ ಅವರು ಅನ್ನೋ ವ್ಯಕ್ತಿತ್ವ ನಮ್ಮ ಜೀವನಕ್ಕೆ ಬಂದಮೇಲೆ, ಅದುವರೆಗೂ ಕ್ರೈಸ್ಟ್ ಕಾಲೇಜಲ್ಲಿ ಯಾವುದು ಹಿಂದಿ ಹಾಡುಗಳಿಗೆ, ತಮಿಳ್ ಹಾಡುಗಳಿಗೆ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಿದ್ದಂಥ ಹುಡುಗ ನಾನು. ಅವರ ಪರಿಚಯ ಆದಮೇಲೆ ಜನಪದ ಅಂದ್ರೆ ಏನು ಅಂತ ಗೊತ್ತಾಯಿತು. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಜಾನಪದ ಅರಿವೇ ಇರಲಿಲ್ಲ ನನಗೆ. ಬಹುಶಃ ನಾನು ಕೇಳಿದ ಒಂದೇ ಹಾಡು ಚೆಲ್ಲಿದ್ರು ಮಲ್ಲಿಗೆ ಇರ್ಬೋದೇನೋ, ಅಥವಾ ಭಾಗ್ಯದ ಬಳೆಗಾರ, ಈ ಎರಡು ಹಾಡು ಬಿಟ್ಟರೆ ಬೇರೆ ಹಾಡುಗಳು ಗೊತ್ತಿಲ್ಲ ನನಗೆ. ಜಯತೀರ್ಥ ಅವ್ರ ಜೊತೆ ಸೇರ್ಕೊಂಡ್ಮೇಲೆ ಆ ಒಂದು ಮಾಧ್ಯಮ ಸಂಸ್ಥೆ, ಅಲ್ಲಿ ಯಾವಾಗಲೂ ಹೋದಾಗ ಭಾವಗೀತೆಗಳು, ಸಿ ಅಶ್ವತ್ಥರ ಪರಿಚಯ, ಡೈರೆಕ್ಟಾಗಿ ಗೊತ್ತಿಲ್ಲ, ಬಟ್ ಅವರ ಹಾಡುಗಳ ಮೂಲಕ, ಜಾನಪದ ಅದಕ್ಕಿರೋ ಸೊಗಡು, ಅದರಲ್ಲಿರೋ ಇಂಪು, ಅದರಲ್ಲಿರೋ ತಾಕತ್ತೇ ಬೇರೆ ರೀ ಸ್ವಾಮಿ. ಕೇರಳದವನು ನಾನು, ಮಲಯಾಳಿ, ಆದರೆ ಕನ್ನಡ ಜಾನಪದ ನನ್ನ ನುಂಗಾಕೊಂಡ್ಬಿಡ್ತು. ಈ ಇದು ಜಯತೀರ್ಥವ್ರಿಗೆ ಗೊತ್ತಾಗ್ತಿರೋ ಸಮಯದಲ್ಲಿ ಇರಬೇಕೇನೋ ಬಹುಶಃ. ಅವ್ರು ನನ್ನನ್ನು, ಆನಂದ ಹೋಗಿ ಜಾನಪದ ಲೋಕಕ್ಕೆ ಹೋಗಿ ಸೇರ್ಕೊಂಬಿಡಪ್ಪ, ಒಂದು ವರ್ಷ ಡಿಪ್ಲೊಮಾ ಕೋರ್ಸ್ ಇದೆ ರಾಮನಗರದಲ್ಲಿ ಅಂತ ಹೇಳಿದ್ರು. ಅವರ ನಿರ್ದೇಶನದ ಪ್ರಕಾರ, ಅವ್ರ ಗೈಡೆನ್ಸಲ್ಲೇ ನಾನು ಅಲ್ಲೋಗಿ ಸೇರಿಕೊಂಡೆ. ಅವರೇ ನನಗೊಂದು ಐನೂರು ರೂಪಾಯಿ ಕೊಟ್ಟು ಫೀಸ್ ಕಟ್ಟಿ ಒಂದು ವರ್ಷದ ಕೋರ್ಸ್ ಮಾಡಿಸಿದ್ರು. ಅಲ್ಲಿ ಹೋದಾಗ ಆ ಜಗತ್ತೇ ಬೇರೆ, ಜಾನಪದ ಜಗತ್ತು, ಎಚ್ ಎಲ್ ನಾಗೇಗೌಡರು ಕಟ್ಕೊಂತಹ ಅಥವಾ ಸೃಷ್ಟಿಸಂತ ಸೃಷ್ಟಿ ಮಾಡಿದಂತಹ ಜಗತ್ತು. ಅಲ್ಲಿ ಗೋವಿಂದಣ್ಣ, ಮಲ್ಲಣ್ಣ, ಪೂಜಾ ಶಿವಣ್ಣ, ಚಕ್ಕರೆ ಶಿವಶಂಕರ್ ಅವರು, ನಮ್ಮ ಕುರುಬ ಬಸವರಾಜರವರು, ಇವರ ಬಳಿ ಕಲಿಯೋದೇ ನಮ್ಮ ಸೌಭಾಗ್ಯ ಆಗಿತ್ತು. ಅಲ್ಲೇ ನನಗೆ ಈ ಕಂಸಾಳೆಯ ನಶೆ ಹತ್ತಿದ್ದು. ನಾನಲ್ಲಿದ್ದಾಗ ಪೂಜಾ ಕುಣಿತವನ್ನು ಕಲಿತೆ ಪೂಜಾ ಶಿವಣ್ಣವರಿಂದ. ಒಂದು ಮಟ್ಟಿಗೆ ತಮಟೆಯನ್ನು ಗೋವಿಂದಣ್ಣವ್ರ ಹತ್ರ ಕಲ್ತ್ಕೊಂಡೆ. ಅಲ್ಲಿ ಲೋಕೋತ್ಸವ ಅಂತ ಆದಾಗ ಕಂಸಾಳೆ, ಡೊಳ್ಳು ಕುಣಿತ, ಪಟದ ಕುಣಿತ, ಕೀಲು ಕುದುರೆ, ಗಾರುಡಿಗೊಂಬೆ ಇವೆಲ್ಲ ಆಗಿತ್ತು. ನಾವೆಲ್ಲ ವಿದ್ಯಾರ್ಥಿಗಳು ಅಲ್ಲಿ ಅದಕ್ಕೋಸ್ಕರ ಕೆಲಸ ಮಾಡಬೇಕಾಗಿತ್ತು. ಹಾಗೂ ಅವತ್ತಿದ್ರೆ ನಾವೇ ಮೇನ್ ಆಡಿಯನ್ಸ್ ಕೂಡ. ಅಲ್ಲಿ ಕಂಸಾಳೆ ಆಯಿತು. ಆದ್ರೆ ನಶೆ ಹತ್ತಿತ್ತು ಸ್ವಾಮಿ. ಹೆಂಗಾದ್ರೂ ಮಾಡಿ ಇದೊಂದು ಕಲೆನ ಕಲಿಬೇಕು, ಇದೊಂದು ತಿಳ್ಕೊಬೇಕು ಅಂತ ಹೇಳಿ ತುಂಬ ಕಷ್ಟಪಟ್ಟೆ. ಗೊತ್ತಿಲ್ಲ ಅದು ಹೇಗೋ ಏನೋ, ವಿವೇಕಾನಂದ ಕಾಲೇಜಲ್ಲಿ ಅವರ ಇಪ್ಪತ್ತೈದನೇ ವರ್ಷ ಒಂದು ಸಂಭ್ರಮದಲ್ಲಿ, ಸಮಾರಂಭದಲ್ಲಿ ಕಂಸಾಳೆ ಮಹಾದೇವ್ರನ್ನ ಕರೆಸಿ ಅಲ್ಲಿನ ಹುಡುಗರಿಗೆ ಕಂಸಾಳೆ ತರಬೇತಿ ಕೊಡುವಂಥ ಒಂದು ನಡೀತು, ಒಂದು ಕಾರ್ಯಾಗಾರ ನಡೀತು. ಅಲ್ಲಿ ಅವ್ರನ್ನೇ ಏಕ ನಾನೊಂಥರ ಏಕಲವ್ಯನ ಥರ ಅವ್ರ ಮಕ್ಕಳಿಗೆ ಹೇಳ್ಕೊಡೋದು ನಾನು ಕಲ್ತದ್ದು. ನಾನು ಡೈರೆಕ್ಟಾಗಿ ಕಲ್ತಿಲ್ಲ, ಮಕ್ಕಳಿಗೆ ಅವ್ರು ಹೇಳ್ಕೊಡೋದು ನೋಡಿ ನಾನು ಕಲಿತೆ. ಈಗಷ್ಟು ಸುಮಾರು ಒಂದು ನೂರಕ್ಕೂ ಹೆಚ್ಚು ಕಂಸಾಳೆ ತಂಡಗಳನ್ನ ಕಟ್ಟಿದ್ದೀನಿ. ಜೊತೆಗೆ ಶಂಭು ಸರ್ ನೋಡಿ ತುಂಬ ಪ್ರಭಾವಿತನಾಗಿ ಡೊಳ್ಳು ಕಲಿಬೇಕು ಅನ್ನೋ ಆಸೆಯಲ್ಲಿ ಡೊಳ್ಳು ಕುಣಿತ ತಂಡ ನಾವೇ ಶೂನ್ಯದಲ್ಲಿ ಕಟ್ಕೊಂಡ್ವಿ. ಈಗ ಕಂಸಾಳೆಯನ್ನೇ ಮುಂದಿಟ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಬೀದಿ ನಾಟಕಗಳ ಸಮಯ ಸ್ವಲ್ಪ ಕಷ್ಟ ಆಗಿದೆ ಇತ್ತೀಚೆಗೆ, ಯಾರು ನಾಟಕಗಳಿಗೆ ಬರ್ತಿಲ್ಲ, ಬೀದಿ ನಾಟಕ ನೋಡೋಕ್ಕಾಗ್ತಿಲ್ಲ, ಮಾಡೋಕ್ಕಾಗ್ತಿಲ್ಲ. ಬಟ್ ಜಯತೀರ್ಥವ್ರು ಇರೋವರೆಗೂ ನನ್ನ ಇವತ್ತಿನ ಮಟ್ಟಿಗೆ ಸರಿಸುಮಾರು ನಾಲ್ಕು ಸಾವಿರ ಬೀದಿ ನಾಟಕಗಳು ಮಾಡಿದ್ದೇನೆ. ಇನ್ನು ಮುಂದಕ್ಕೂ ಬೀದಿ ನಾಟಕಗಳಲ್ಲೇ ಬದುಕು ಕಟ್ಕೊಬೇಕು, ಕಂಸಾಳೆಯನ್ನು ಜೊತೆ ಜೊತೆಗೆ ಹೋಗಬೇಕು ಅನ್ನೋದು ನನ್ನ ಆಶಯ. ಬೀದಿ ನಾಟಕ ನನಗೊಂದು ಪರ್ಪಸ್ ಕೊಡ್ತು ಜೀವನದಲ್ಲಿ, ಕಂಸಾಳೆ ಒಂದು ವರ್ಚಸ್ ಕೊಟ್ಟಿದೆ. ಧನ್ಯವಾದ.